ಚೆನ್ನೈ ಬತ್ತಳಿಕೆಯಲ್ಲಿ ಭಾರೀ ಬ್ರಹ್ಮಾಸ್ತ್ರ, RCB ಮೇಲೆ ಪ್ರಯೋಗಿಸಲು ಧೋನಿ ಬಿಗ್ ಪ್ಲಾನ್. ಧೋನಿ ಮಾಸ್ಟರ್ ಮೈಂಡ್ನಿಂದ RCBಗೆ ಡೇಂಜರ್. ಚೆಪಾಕ್ನಲ್ಲಿ ರಾಯಲ್ ಚಾಲೆಂಜರ್ಸ್ಗೆ ಇದುವೇ ಚಾಲೆಂಜ್. 2024 ಸೋಲಿನ ಪ್ರತೀಕಾರಕ್ಕೆ ಹೊಂಚು ಹಾಕಿದ ಚೆನ್ನೈ ಟೀಮ್. ಐಪಿಎಲ್ ಅಖಾಡದಲ್ಲಿ ಸೌತ್ ಇಂಡಿಯನ್ ಡರ್ಬಿಗೆ ಕೌಂಟ್ ಡೌನ್ ಶುರುವಾಗಿದೆ. ಮುಂಬೈ ಇಂಡಿಯನ್ಸ್ ಎದುರು ಗೆದ್ದು ಬೀಗಿರುವ ಚೆನ್ನೈ ಕಿಂಗ್ಸ್ ಮುಂದಿನ ಪಂದ್ಯದಲ್ಲಿ RCB ಎದುರು ಗೆಲುವಿನ ಜಪ ಮಾಡ್ತಿದೆ. 2024ರ ಸೋಲಿನ ಪ್ರತೀಕಾರಕ್ಕೆ ಹೊಂಚು ಹಾಕಿದೆ. ಗೆಲುವಿಗಾಗಿ ಆನ್ ಫೀಲ್ಡ್ನಲ್ಲಿ ಬ್ರಹ್ಮಾಸ್ತ್ರದ ಪ್ರಯೋಗಕ್ಕೆ ಮುಂದಾಗುತ್ತಿದೆ. Rcb vs csk ಐಪಿಎಲ್ನ ಮೋಸ್ಟ್ ಎಕ್ಸೈಟಿಂಗ್ ಮ್ಯಾಚ್. ಈ ಪಂದ್ಯಕ್ಕಿರುವ ಕ್ರೇಜ್ ಮತ್ಯಾವ ಪಂದ್ಯಕ್ಕೂ ಇಲ್ಲ. ಈ ತಂಡಗಳ ನಡುವೆ ನಡೆಯೋದು ಪಂದ್ಯವೇ ಆಗಿದ್ರೂ ಫ್ಯಾನ್ಸ್ ಮಾತ್ರ ಇದು ವಾರ್. ಐಪಿಎಲ್ನ ಈ ಮೆಗಾ ಬ್ಯಾಟಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಮಾರ್ಚ್ 28ರಂದು ಚೆನ್ನೈನ ಚೆಪಾಕ್ನಲ್ಲಿ ನಡೆಯಲಿರುವ ಹೈವೋಲ್ಟೇಜ್ ಹಣಾಹಣಿ ಕಾವೇರುತ್ತಿದೆ. ಗೆಲುವಿಗಾಗಿ ತೆರೆಮರೆಯಲ್ಲೇ ತಂಡಗಳು ರಣತಂತ್ರಗಳನ್ನು ರೂಪಿಸ್ತಿವೆ. ಯಾವ ಟೀಮ್ನ ವ್ಯೂಹ ಏನಾಗಿರುತ್ತೆ ಅನ್ನೋ ಲೆಕ್ಕಾಚಾರಗಳು ಜೋರಾಗಿದೆ. ಕೋಲ್ಕತ್ತಾದಲ್ಲಿ ಗೆದ್ದು ಬೀಗಿ RCB ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಗೆದ್ದ ಆ ಆತ್ಮವಿಶ್ವಾಸದಲ್ಲಿರೋ ರಾಯಲ್ ಚಾಲೆಂಜರ್ಸ್ಗೆ ಚೆನ್ನೈನಲ್ಲಿ ಬಿಗ್ ಚಾಲೆಂಜ್ ಎದುರಾಗ್ತಿದೆ. ಚೆನ್ನೈ ಸ್ಪಿನ್ ಟು ವಿನ್ ಸೂತ್ರ, ಬತ್ತಳಿಕೆಯಲ್ಲಿ ಬ್ರಹ್ಮಾಸ್ತ್ರ. ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ಗೆದ್ದ ರಾಯಲ್ ಚಾಲೆಂಜರ್ಸ್ಗೆ ಚೆನ್ನೈನ ಚೆಪಾಕ್ನಲ್ಲಿ ಸ್ಪಿನ್ ಸವಾಲು ಎದುರಾಗಲಿದೆ. ಯಾಕಂದ್ರೆ ಚೆಪಾಕ್ನ ಸ್ಲೋ ಮತ್ತು ಲೋ ಟ್ರ್ಯಾಕ್ ಸ್ಪಿನ್ನರ್ಗಳಿಗೆ ಹೆಚ್ಚು ನೆರವಾಗಲಿದೆ. ಇಲ್ಲಿ ಸ್ಪಿನ್ನರ್ಗಳೇ ಮ್ಯಾಚ್ ಡಿಸೈಡ್ ಮಾಡ್ತಾರೆ. ಹೀಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬ್ಯಾಟರ್ಗಳಿಗೆ ಈ ಪಿಚ್ ಅಗ್ನಿಪರೀಕ್ಷೆಯ ಕಣವಾಗಿದೆ. ಯಾಕಂದ್ರೆ ಚೆನ್ನೈ ಬತ್ತಳಿಕೆಯಲ್ಲಿ ಸ್ಪಿನ್ ಬ್ರಹ್ಮಾಸ್ತ್ರಗಳಿವೆ. ಸ್ಪಿನ್ ಜಾದೂಗಾರರೇ RCB ಬ್ಯಾಟರ್ಗಳಿಗೆ ಕಬ್ಬಿಣದ ಕಡಲೆ. ಋತುರಾಜ್ ಸಾರಥ್ಯದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಅನುಭವಿ ಸ್ಪಿನ್ನರ್ಗಳ ದಂಡೇ ಇದೆ. Off spinner R Ashwin, left arm spinner Ravindra Jadeja, wrist spinner Noor Ahmad ಪ್ರಮುಖ ಅಸ್ತ್ರಗಳಾಗಿದ್ದಾರೆ. ಇವರಿಗೆ ಕಿವೀಸ್ನ ಆಲ್ರೌಂಡರ್ ರಚಿನ್ ರವೀಂದ್ರ ಸಾಥ್ ಇದೆ. ಈಗಾಗಲೇ ಮೊದಲ ಪಂದ್ಯ ಮುಂಬೈ ಎದುರು ಇವ್ರು ಮ್ಯಾಜಿಕ್ ಮಾಡಿದ್ದಾಗಿದೆ. ಈಗ ಮುಂದಿನ ಟಾರ್ಗೆಟ್ RCB. ಈ ಸ್ಪಿನ್ನರ್ಸ್ನ ಚೆಪಾಕ್ನಲ್ಲಿ ಎದುರಿಸುವುದು RCB ಬ್ಯಾಟರ್ಸ್ಗೆ ಸವಾಲಾಗಲಿದೆ. ಚೆನ್ನೈನ ಚೆಪಾಕ್ನಲ್ಲಿ ಅಶ್ವಿನ್ ಜಡ್ಡು. ಚೆಪಾಕ್ನಲ್ಲಿ 209 ಇನ್ನಿಂಗ್ಸ್ಗಳಲ್ಲಿ ಬೌಲಿಂಗ್ ಮಾಡಿರುವ ಅಶ್ವಿನ್ 181 ವಿಕೆಟ್ ಪಡೆದಿದ್ದಾರೆ. 7.12 ಎಕಾನಮಿ ಕಾಯ್ದುಕೊಂಡಿದ್ದಾರೆ. ಆಲ್ರೌಂಡರ್ ಜಡೇಜಾ 212 ಇನ್ನಿಂಗ್ಸ್ಗಳಿಂದ 160 ವಿಕೆಟ್ ಉರುಳಿಸಿ 7.61ರ ಎಕಾನಮಿಯಲ್ಲಿ ರನ್ ನೀಡಿದ್ದಾರೆ. ಈ ಪಿಚ್ನ ಮರ್ಮವನ್ನ ಚೆನ್ನಾಗಿ ಅರಿತಿರುವ ಈ ಜೋಡಿ RCBಗೆ ಡೇಂಜರ್. ಡೇಂಜರ್. RCB ಪಾಲಿಗೆ ನೂರ್ ಅಹ್ಮದ್ ಆಗ್ತಾರಾ ಥ್ರೆಟ್? ಅಫ್ಘಾನ್ನ ನೂರ್ ಅಹ್ಮದ್ RCB ಪಾಲಿಗೆ ಬಿಗ್ ಥ್ರೆಟ್ ಆಗಬಲ್ಲರು. ಇತರೆ ಬೌಲರ್ಗಳಿಗೆ ಹೋಲಿಸಿದ್ರೆ ಯುನೀಕ್ ಬೌಲಿಂಗ್ ಸ್ಟೈಲ್ ಹೊಂದಿದ್ದಾರೆ. ಸಾಮಾನ್ಯ ಪಿಚ್ಗಳಲ್ಲೇ ಬ್ಯಾಟರ್ಸ್ಗೆ ಸಖತ್ ಕಾಟ ನೀಡೋ ನೂರ್ ಅಹ್ಮದ್ ಸ್ಪಿನ್ ಫ್ರೆಂಡ್ಲಿ ಪಿಚ್ನಲ್ಲಿ ಮತ್ತಷ್ಟು ಆರ್ಭಟಿಸ್ತಾರೆ. ಮುಂಬೈ ಇಂಡಿಯನ್ಸ್ ಎದುರಿನ ಪಂದ್ಯದಲ್ಲಿ ಅದನ್ನ ತೋರಿಸಿಕೊಟ್ಟಿದ್ದಾರೆ.